ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಸುಪ್ರೀಂ ಕೋರ್ಟಿನಲ್ಲಿ ಬಂದಂಥ ಪ್ರಕರಣ. ಕೋರ್ಟಿನಲ್ಲಿ ಎಂತೆಂಥ ಪ್ರಕರಣಗಳು ಬರ್ತಾ ಇದ್ದಾವೆ ನೋಡಿ. ಅದು ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದಿಂದ ನೋಟಿಫಿಕೇಶನ್ ಜಾರಿಯಾಗಿದೆ ಅಂದರೆ ಅದು ನೇರವಾಗಿ ಹೋಗಬೇಕಾಗಿದ್ದೇ ಸುಪ್ರೀಂ ಕೋರ್ಟ್ಗೆ. ಹೋಗೋರು ಯಾರು? JamiatUlamaHind ಥರದವರು, ಜಿಹಾದಿ ಮನಸ್ಥಿತಿ ಇರುವಂಥವರು, ಯಾರು ಈ ದೇಶದ ಕಾನೂನನ್ನು ಒಪ್ಪೋದಿಲ್ಲ, ನಾವು ಶರಿಯಾ ಕಾನೂನು ಬೇಕು ಅಂತ ಹೇಳ್ತಾರಲ್ಲ, ಅವರೆಲ್ಲ ಸುಪ್ರೀಂ ಕೋರ್ಟಿನ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇದರ ವಿಚಾರಣೆ ಶುರುವಾಗತ್ತೆ. ಏನು ವಿಚಾರಣೆ? ವಿಚಾರಣೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಯೋಗಿ ಆದಿತ್ಯನಾಥ್ ಅವರು ಏನು ಮಾಡಿದ್ದಾರೆ, ಈ ಹಲಾಲ್ ಸರ್ಟಿಫಿಕೇಷನ್ ಪ್ರಾಡಕ್ಟ್ಸ್ ಅಂತ ಇದಾವಲ್ಲ, ಈ ಹಲಾಲ್ ಸರ್ಟಿಫಿಕೇಷನ್ ಪ್ರಾಡಕ್ಟ್ಸ್ನ ಉತ್ತರ ಪ್ರದೇಶದ ವ್ಯಾಪ್ತಿಯಲ್ಲಿ ಬ್ಯಾನ್ ಮಾಡಿದ್ದಾರೆ. ನೋಟಿಫಿಕೇಶನ್ ಜಾರಿ ಮಾಡಿದವರು ಯಾರು?
Pradesh Food Safety and Drug Administration ಡಿಪಾರ್ಟ್ಮೆಂಟಿನವರು.
ಅವರು ಒಂದು ನೋಟಿಸನ್ನು ಜಾರಿ ಮಾಡಿ ಯಾರೂ ಹಲಾಲ್ ಸರ್ಟಿಫೈಡ್ ವಸ್ತುಗಳನ್ನು ತಯಾರಿ ಮಾಡುವ ಹಾಗಿಲ್ಲ, ಅದನ್ನು ಸಂಗ್ರಹ ಮಾಡಿಟ್ಟುಕೊಳ್ಳುವ ಹಾಗಿಲ್ಲ, ಮಾರಾಟ ಮಾಡುವ ಹಾಗಿಲ್ಲ. ಈ ನೋಟಿಫಿಕೇಶನ್ ಏನು ಜಾರಿಯಾಗಿದೆ ಇದರ ವಿರುದ್ಧ ಅಪೀಲ್ ಹೋಗಿದ್ದಾರೆ. ಮೊದಲನೇದಾಗಿ ಹಲಾಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥದ್ದು, ಎರಡನೇದ್ದು ಜಮಿಯತ್ ಉಲೇಮಾ ಹಿಂದ್ ಮಹಾರಾಷ್ಟ್ರ. ಇವರಿಬ್ಬರು ಸುಪ್ರೀಂ ಕೋರ್ಟಿನ ಮೊರೆ ಹೋಗ್ತಾರೆ. ದ್ವಿಸದಸ್ಯ ಪೀಠ, JusticeBRGavai ಇರ್ತಾರೆ, ಇನ್ನೊಬ್ಬರು ಜಸ್ಟಿಸ್ AG Masih ಅಂತೇಳಿ. ಇವರಿಬ್ಬರ ಪೀಠಕ್ಕೆ ಹೋಗುತ್ತೆ. ಸರ್ಕಾರದ ಪರವಾಗಿ, ಉತ್ತರ ಪ್ರದೇಶದ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದ. ತುಷಾರ್ ಮೆಹ್ತಾ ಅವರು ಹೇಳ್ತಾರೆ, ನೋಡಿ ನಮಗೆ ಇವರು ಮಾಂಸಕ್ಕೆ ಹಲಾಲ್ ಸರ್ಟಿಫಿಕೇಶನ್ ಮಾಡ್ತಾರೆ, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಧರ್ಮದ ಹೆಸರು ಹೇಳ್ತಾರೆ, ನಮ್ಮ ಧರ್ಮದಲ್ಲಿ ಇದೇ ರೀತಿ ಮಾಡಬೇಕು ಅಂತ ಇದೆ, ನಮ್ಮ ಕುರಾನ್ನಲ್ಲಿ ಹೇಳಿದ್ದಾರೆ, ನಾವು ಇದೇ ರೀತಿ ಕತ್ತು ಕುಯ್ದು ಸಾಯಿಸ್ಬೇಕು ಅಂತ ಇದೆ. ಮೊದಲನೇದಾಗಿ ಹಲಾಲ್ ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಹಲಾಲ್ ಏನು ಅಂದರೆ, ಒಂದು ಕೋಳಿ ಅಥವಾ ಒಂದು ಕುರಿ ಯಾವುದೇ ಒಂದು ಪ್ರಾಣಿಯನ್ನು ಕೊಲ್ಲುವಾಗ ಅದನ್ನು ಏಕ್ದಮ್ ಥಕ್ ಅಂತ ಕೊಲ್ಲೋ ಹಾಗಿಲ್ಲ, ಅದನ್ನು ಏಕ್ಮಾರ್ ದೋ ಟುಕಡ ಮಾಡೋಂಗಿಲ್ಲ. ಅದರ ಇಲ್ಲಿ ರಕ್ತನಾಳ ಇರ್ತಲ್ಲ, ಗಂಟಲಿನ ರಕ್ತನಾಳವನ್ನು ಮೊದಲು ಸೀಳಬೇಕು ಅಡ್ಡ, ಅದರ ರಕ್ತ ಹೊರಗಡೆ ಚಿಮ್ಲಿಕ್ಕೆ ಶುರು ಆಗುತ್ತೆ. ಅದು ವಿಲ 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 ಒದ್ದಾಡ್ಲಿಕ್ಕೆ ಶುರು ಮಾಡ್ತದೆ. ಅದಾದ ಮೇಲೆ ಅದು ಸಂಪೂರ್ಣವಾಗಿ ರಕ್ತ ಸ್ರವಿಸಿದ ಮೇಲೆ ಅದಾದ ಮೇಲೆ ಅದರ ಸಾವಾಗತ್ತೆ. ಹೀಗೆ ಸತ್ತಂಥ ಪ್ರಾಣಿಗೆ ಹಲಾಲ್ನಿಂದ ಮಾಡಿದಂಥ ಪ್ರಾಡಕ್ಟು ಅಂತ ಹೇಳಲಾಗತ್ತೆ. ನೋಡಿ, ಅಡಾಲ್ಫ್ ಹಿಟ್ಲರ್ ಗ್ಯಾಸ್ ಚೇಂಬರ್ನಲ್ಲಿ ಯಹೂದಿಗಳನ್ನ ಹಾಕಿ ಇನ್ನಿಲ್ಲದ ಹಾಗೆ ಸಾಯಿಸಿದಂಥ ಮನುಷ್ಯ. ಆತನೇ ಈ ರೀತಿಯಾದಂಥ ಹತ್ಯೆಯನ್ನು ಒಪ್ಪಿದಂಥವನಲ್ಲ.
ಈ ಜಗತ್ತಿನಲ್ಲಿರುವಂಥ ಬಹಳಷ್ಟು ರಾಷ್ಟ್ರಗಳು, ಅದರಲ್ಲಿ ವಿಶೇಷವಾಗಿ ಐರೋಪ್ಯ ರಾಷ್ಟ್ರಗಳು ಈ ರೀತಿಯಾದಂಥ ಹಲಾಲ್ ಮೂಲಕ ಸಾಯಿಸುವಂಥ ಇದಕ್ಕೆ ಪದ್ಧತಿಗೆ ಒಪ್ಪಿಗೆ ಕೊಡೋದಿಲ್ಲ. ಅಲ್ಲೇನಾದ್ರು ಸ್ಟನ್ ಶಾಟ್ ಅಂತ ಹೇಳ್ತಾರೆ. ಸ್ಟನ್ ಶಾಟ್ ಏನಪ್ಪ ಅಂತಂತಂದರೆ ನೇರವಾಗಿ ಅದನ್ನು ಮೊದಲು ಅರೆಪ್ರಜ್ಞಾವಳಿಗೆ ಸ್ಥಿತಿಗೆ ತೆಗೆದುಕೊಂಡು ಹೋಗೋದು, ಅದಾದಮೇಲೆ ಅದನ್ನು ಸಾಯಿಸೋದು, ಅದಕ್ಕೆ ಅದರ ಅರೆಪ್ರಜ್ಞಾವಸ್ಥೆಯಲ್ಲಿ ಅದನ್ನು ಕತ್ತರಿಸೋದು, ತನ್ಮೂಲಕ ಮಾಂಸವನ್ನು ಬಳಸ್ಕೊಳ್ಳೋದು. ಇದು ಎಲ್ಲ ಕಡೆ ಇರುವಂಥ ವ್ಯವಸ್ಥೆ. ಎಲ್ಲೆಲ್ಲಿ ಐರೋಪ್ಯ ರಾಷ್ಟ್ರಗಳಿದಾವೆ ಅಲ್ಲೆಲ್ಲ ಈ ರೀತಿ ಹಲಾಲ್ ಸರ್ಟಿಫಿಕೇಷನನ್ನು ಬ್ಯಾನ್ ಮಾಡಿದ್ದಾರೆ. ಭಾರತದಲ್ಲಿ ಉತ್ತರ ಪ್ರದೇಶದಲ್ಲಿ ಕೂಡ YogiAdityanath ಅವರು ಮಾಡಿದ್ದಾರೆ. ಫ್ರಾನ್ಸ್ನಲ್ಲಿ ಮಾಡಿದರು. ಫ್ರಾನ್ಸ್ನಲ್ಲಿ 80 ಲಕ್ಷ ಜನ ಮುಸಲ್ಮಾನರು ಇರೋದ್ರಿಂದ ತೆಗೆದುಕೊಂಡಂಥ ಕಾಯ್ದೆನ ಮತ್ತೆ ವಾಪಸ್ ತಗೊಂಡ್ಬಿಟ್ರು ಅವರು. ಯಾವ ಕಾಯ್ದೆಯನ್ನು ಮಾಡಿದ್ರು, ನೋಟಿಫಿಕೇಶನ್ ಜಾರಿ ಮಾಡಿದ್ರು, ಮತ್ತೆ ಅದನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ಆ ರೀತಿ ಒತ್ತಡ ಬಂತಲ್ಲಿಗೆ. ತುಷಾರ್ ಮೆಹ್ತಾ ಹೇಳ್ತಾರೆ, ನೀವು ಮಾಂಸಕ್ಕೇನೋ ಈ ರೀತಿಯಾದಂಥ ಹಲಾಲ್ ಸರ್ಟಿಫಿಕೇಶನ್ ಅಂದರೆ ಒಪ್ಪಿದೆ, ಸಿಮೆಂಟಿಗೆ ಹಲಾಲ್ ಸರ್ಟಿಫಿಕೇಟ್ ಅಂತೀರಿ, ಇದು ಯಾವ ನ್ಯಾಯ, ಇದು ಯಾವ ರೀತಿಯಾದಂಥ ಸಿಸ್ಟಮು? ನೀರಿನ ಬಾಟ್ಲಿಗೆ ಹಲಾಲ್ ಸರ್ಟಿಫಿಕೇಶನ್ ಅಂತೀರಿ, ಕಾಸ್ಮೆಟಿಕ್ಸ್ಗೆ ಹಲಾಲ್ ಸರ್ಟಿಫಿಕೇಶನ್ ಅಂತೀರಿ, ಫ್ಲ್ಯಾಟ್ ಹಲಾಲ್ ಸರ್ಟಿಫಿಕೇಟು, ಸೋಪ್ ಹಲಾಲ್ ಸರ್ಟಿಫಿಕೇಟು, ಎಲ್ಲದಕ್ಕೂ ನೀವು ಹಲಾಲ್ ಅಂತ ಹೇಳಿ ತನ್ನ ಮೂಲಕ ನೀವು ಗ್ರಾಹಕನಿಗೆ ಹೆಚ್ಚಿನ ದುಡ್ಡನ್ನು ಹೊರೆ ಮಾಡ್ತಾ ಇದ್ರಿ. ಈ ಹಲಾಲ್ ಸರ್ಟಿಫಿಕೇಟ್ ಪುಕ್ಷಟ್ಟೆ ಏನು ಕೊಡೋದಿಲ್ಲ, ಅದಕ್ಕಿಷ್ಟು ಅಂತ ದುಡ್ಡನ್ನು ಕೊಡಬೇಕು ಪ್ರತಿ ವರ್ಷ. ಆ ದುಡ್ಡನ್ನು ಇಂಥದೇ ಬ್ಯಾಂಕಿಗೆ, ಜಮ್ಮು ಕಾಶ್ಮೀರ ಬ್ಯಾಂಕು ಯಾವುದೋ ಒಂದು ಬ್ಯಾಂಕ್ ಇರುತ್ತೆ, ಆ ಬ್ಯಾಂಕಿಗೆ ನೀವು ದುಡ್ಡನ್ನು ರೆಮಿಟ್ ಮಾಡಬೇಕು, ಅಲ್ಲಿಂದ ಸರ್ಟಿಫಿಕೇಶನ್ ತರಬೇಕು. ಆಮೇಲೆ ಈ ಹಲಾಲ್ ಸರ್ಟಿಫಿಕೇಶನ್ ಇಂಡಿಯಾ ಲಿಮಿಟೆಡ್ ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡ್ ಅಂತ ಹಾಕೋತದೆ ಅದು. ಅಂದರೆ ಕೇಂದ್ರ ಸರ್ಕಾರದಿಂದ ಅನುಮೋದಿತವಾದಂಥ ಹಲಾಲ್ ಸರ್ಟಿಫಿಕೇಶನ್ ನಮ್ಮದು ಅಂತ ತೋರಿಸತ್ತೆ. 1 ಟ್ರಿಲಿಯನ್ ಎಕಾನಮಿ ಇದೆ ಅಂತಿದ್ದು. ಅಂದರೆ ಯಾವ ಮಟ್ಟಿನ ವ್ಯವಹಾರವನ್ನು ಇವ್ರು ಮಾಡ್ತಾ ಇರಬೇಕು ಅಂತ. ಅವಾಗ ತುಷಾರ್ ಮೆಹ್ತಾ ಅವ್ರು ಹೇಳ್ತಾರೆ, ನೋಡಿ ಇದು ಅನಗತ್ಯವಾಗಿ ಗ್ರಾಹಕರ ಮೇಲೆ, ಉಳಿದ ಗ್ರಾಹಕರ ಮೇಲೆ ಹೊರೆ ಆಗತ್ತೆ. ಯಾವುದೋ ಒಂದು ವರ್ಗದವರು ಇದನ್ನು ಮಾಡ್ಕೋಬೋದು, ಆದರೆ ಮಾರ್ಕೆಟಲ್ಲಿ ಬಂದಾಗ ಉಳಿದ ಎಲ್ಲರಿಗೂ ಈ ಸರ್ಟಿಫಿಕೇಶನ್ ದುಡ್ಡು ಕಟ್ಟೋದ್ರಿಂದ ಅದರ ಚಾರ್ಜನ್ನು ಅವರು ಆ ವಸ್ತುವಿನ ಮೇಲೆ ಹಾಕಬೇಕಾಗತ್ತೆ. ಆ ವಸ್ತುವಿನ ಮೇಲೆ ಹಾಕಿದ ಮೇಲೆ ಅದು ಗ್ರಾಹಕನಿಗೆ ಹೆಚ್ಚಿನ ಹೊರೆ ಆಗುತ್ತೆ. ಆದ್ದರಿಂದ ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಸರ್ಕಾರ. ಆದ್ದರಿಂದ ಇದನ್ನು ನೋಟಿಫಿಕೇಶನ್ ಮಾಡಿ ರದ್ದು ಮಾಡಿದೆ. ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಮಾಡಲಾಗಿದೆ. ರಫ್ತು ಮಾಡುವಂಥ ವಸ್ತುವಿನ ಬಗ್ಗೆ ನಮ್ಮದು ಅಭ್ಯಂತರ ಇಲ್ಲ. ಉತ್ತರ ಪ್ರದೇಶದಲ್ಲಿ ಮಾರಾಟ ಮಾಡಲಿಕ್ಕೆ ಈ ರೀತಿಯಾದಂಥ ಹಲಾಲ್ ಸರ್ಟಿಫಿಕೇಷನ್ನ ಪ್ರಾಡಕ್ಟ್ಗಳಿಗೆ ನಮ್ಮಲ್ಲಿ ಬ್ಯಾನ್ ಹಾಕಲಾಗಿದೆ. ಅವಾಗ ಎದುರುಗಡೆ ಶಂಷದ್ ಅಂಥೇಳಿ ವಕೀಲ MR Shamshad ಅಂತೆ ಆತ ಆರ್ಗ್ಯೂ ಮಾಡ್ತಾನೆ, ನಾವು ಹಲಾಲ್ ಸರ್ಟಿಫಿಕೇಷನ್ ಮಾಡ್ತೀವಿ, ಗ್ರಾಹಕ ಅದನ್ನು ತೊಗೋಬೇಕು ಅಂತೇನಿಲ್ವಲ್ಲ, ಆಯ್ಕೆ ಅದು, ಬೇಕಾದ್ರೆ ತೊಗೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು ಅಂತ ಆತ ಆರ್ಗ್ಯೂ ಮಾಡ್ತಾನೆ. ಅವಾಗ ತುಷಾರ್ ಮೆಹ್ತಾ ಹೇಳ್ತಾರೆ, ನೋಡಿ ಮಾರ್ಕೆಟ್ನಲ್ಲಿ ವಸ್ತುವನ್ನು ಹಲಾಲ್ ಸರ್ಟಿಫಿಕೇಷನ್ ಇರಲೇಬೇಕು ಅಂತ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಹಲಾಲ್ ವ್ಯವಹಾರದ ದೃಷ್ಟಿಯಿಂದ ಹಲಾಲ್ ಸರ್ಟಿಫಿಕೇಷನ್ ಮಾಡಿಸ್ತಾರೆ, ಎಲ್ಲರೂ ತಗೊಳ್ಳಿ ಅನ್ನುವಂಥ ಕಾರಣಕ್ಕೋಸ್ಕರ.
ಆದರೆ ನೀವು ಇಂಥದೇ ಧರ್ಮದವ್ರು ತಗೋಬೇಕು ಅಂತ ಎಲ್ಲೂ ಇಲ್ಲದೆ ಹೋದರೂ ಕೂಡ ಅದು ಆ ಸರ್ಟಿಫಿಕೇಷನ್ ನೋಡ್ತಾ ಯಾರು ಕೊಡೋಕ್ಕಾಗಲ್ಲ. ಇದು ಧರ್ಮ ಸಿಂಧುವೂ ಅಲ್ಲ, ಕಾನೂನಿನ ಪ್ರಕಾರ ಸರಿಯೂ ಅಲ್ಲ. ಆದ್ದರಿಂದ ಇದನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿರುವಂಥ ನಿಲುವು ಸರಿಯಾಗಿದೆ. ಆದ್ದರಿಂದ ಇದನ್ನು ಬ್ಯಾನ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಡೇಟನ್ನು ಮುಂದೆ ಹಾಕಲಾಗಿದೆ. ಅಂದರೆ ನಾನು ಇದನ್ನು ಯಾಕೆ ಇವತ್ತು ಚರ್ಚೆ ಮಾಡ್ತಾ ಇದ್ದೇನೆ ಅಂದರೆ, ಈ ದೇಶದಲ್ಲಿ ಒಂದು ಸಮೂಹ, ಒಂದು ವರ್ಗ ಏನಿದೆ ಅದು ತನ್ನ ಮನಸ್ಸೋ ಇಚ್ಛೆ ಮಾಡಲಿಕ್ಕೆ ಮತ್ತು ತನ್ನ ಮೂಲಕ ದುಡ್ಡನ್ನು ಕ್ರೋಢೀಕರಿಸಿ ಈ ದೇಶದ ವಿರುದ್ಧ ಸಂಚು ಮಾಡಲಿಕ್ಕೆ. ಯಾಕೆ ಮಾತು ಹೇಳಿದೆ? ಯಾಕೆಂದರೆ ಈ ಹಲಾಲ್ ಸರ್ಟಿಫಿಕೇಷನಿಂದ ಬಂದಂಥ ದುಡ್ಡು, ಜಮಿಯತ್ ಉಲೇಮಾ ಹಿಂದ್ ಅಂತೇನು ಅಂತ ಹೇಳಿದ್ನಲ್ಲ ನಾನೀಗ, ಈ ಜಮಿಯತ್ ಉಲೇಮಾ ಹಿಂದ್ ಈ ಸಂಸ್ಥೆ 800 ಜನ ಉಗ್ರಗಾಮಿಗಳ ಪರವಾಗಿ ಹೋರಾಟ ಮಾಡಲಿಕ್ಕೆ ದುಡ್ಡನ್ನು ಖರ್ಚು ಮಾಡಿದೆ. 800 ಜನ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಡೆದಂಥ ದುಷ್ಕೃತ್ಯಗಳು, ಉಗ್ರಗಾಮಿ ಕೃತ್ಯಗಳು, ಉದಾಹರಣೆಗೆ ಮುಂಬೈ ಬಾಂಬ್ ಬ್ಲಾಸ್ಟು, ಜಲಗಾಂವ್ನಲ್ಲಿ ನಡೆದಂಥ ಬಾಂಬ್ ಕೃತ್ಯ, ಕೊಯಮತ್ತೂರು ಸರಣಿ ಬಾಂಬ್ ಸ್ಫೋಟ, ಬಿಹಾರದಲ್ಲಿ ನಡೆದಂಥ ಬಾಂಬ್ ಸ್ಫೋಟ, ಅಲ್ಲಿ ಯಾರ್ಯಾರು ಆಪಾದಿತರು ಆರೋಪಿಗಳು ಅಂತಿದ್ರು ಅವರ ಲೀಗಲ್ ಎಕ್ಸ್ಪೆನ್ಸಸ್ ಏನಿದೆ ಅದನ್ನು ಯಾರು ನೋಡ್ತಾರೆ ಅಂದರೆ ಈ ಜಮಿಯತ್ ಉಲೇಮಾ ಹಿಂದ್ ನೋಡುತ್ತೆ. ಈ ಜಮಿಯತ್ ಉಲೇಮಾ ಹಿಂದಿಗೆ ದುಡ್ಡು ಎಲ್ಲಿ ಬರುತ್ತೆ ಅಂದರೆ ಈ ಹಲಾಲ್ ಸರ್ಟಿಫಿಕೇಷನ್ನಿಂದ ಬರುತ್ತೆ. 1 ಟ್ರಿಲಿಯನ್ ಎಕಾನಮಿ ಅಂತಂದರೆ ಆಲೋಚನೆಯನ್ನು ಮಾಡಿ ಈ ದೇಶದ ಎಲ್ಲ ಪದಾರ್ಥಗಳು, ತಿನ್ನೋವು, ತಿನ್ನದೇ ಇರೋವು, ಬಳಸೋವು, ಬಳಸದೇ ಇರೋವು ಎಲ್ಲ ವಸ್ತುವು ಹಲಾಲ್ ಸರ್ಟಿಫಿಕೇಟ್ ಆಗಬೇಕು ಅಂತ ಮ್ಯಾಂಡೇಟ್ರಿ ಮಾಡಿಬಿಟ್ರು ಅವರು. ಮಾಡಿದ ಮೇಲೆ ಉತ್ಪಾದಕ ತನ್ನ ವಸ್ತು ಉತ್ಪಾದನೆ ಮಾಡಿದ ವಸ್ತು ಮಾರಾಟ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಇದಕ್ಕೆ ಬಲಿಪಶು ಆಗ್ತಾನೆ. ದುಡ್ಡನ್ನು ಕಟ್ಟಿ ಕಟ್ಟಿ ಪ್ರತಿ ವರ್ಷ ಕಟ್ಟಬೇಕು. ಒಂದು ಸಲ ತಗೊಳ್ಳೋದಲ್ಲ ಸರ್ಟಿಫಿಕೇಷನ್, ಇದು ವರ್ಷ ವರ್ಷವೂ ಮಾಡ್ತಾನೆ. ಅದು ಹಲಾಲ್ ಸರ್ಟಿಫೈಡ್ ಹೌದಲ್ಲ ಅಂತ ನೋಡ್ಲಿಕ್ಕೆ ಒಂದು ಕಮಿಟಿ ಇದೆ. ಇದು ದೊಡ್ಡದಾದಂಥ ರ್ಯಾಕೆಟ್, ಮೋಡಸ್ ಆಪರಂಡಿ ಇದು. ಇದಕ್ಕೆ YogiAdityanath ಫುಲ್ ಸ್ಟಾಪ್ ಹಾಕಿದ್ದಾರೆ. ಬೇರೆ ರಾಜ್ಯಗಳು ಇದನ್ನು ಮಾಡಬೇಕಾಗಿದೆ. ಆದರೆ YogiAdityanath ಅವ್ರನ್ನ ಕಾನೂನಿನ ಇಕ್ಕಳದಲ್ಲಿ ಸಿಲುಕಿಸಲಿಕ್ಕೆ ಈ ಜಿಹಾದಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.